Uttara Kannada Lok Sabha ಕ್ಷೇತ್ರದ congress ಅಭ್ಯರ್ಥಿ anjali nimbalkar ಅವರಿಗೆ ನಿರೀಕ್ಷೆಯಂತೆ ಈಗ ಟಿಕೆಟ್ ಸಿಕ್ಕಿರತಕ್ಕಂಥದ್ದು. ಅದೇ ರೀತಿ ಅವರು ಚುನಾವಣಾ ಸಿದ್ಧತೆ ಪೂರ್ವ ತಯಾರಿ ಯಾವ ರೀತಿ ಇದೆ ಎನ್ನುವಂಥ ಬಗ್ಗೆ ಕೇಳೋಣ. ಈಗ ನಮ್ಮ ಜೊತೆ anjali nimbalkar ಅವರಿದ್ದಾರೆ, ಅವರನ್ನ ಮಾತನಾಡಿಸ್ತಾ ಹೋಗೋಣ. ಮೇಡಮ್, ಈಗ ಚುನಾವಣೆಗೆ ಇನ್ನೂ ಒಂದು ಎರಡು ತಿಂಗಳ ಬಾಕಿ ಇದೆ. ಈಗ ನಿರೀಕ್ಷೆಯಂತೆ ನಿಮಗೆ ಟಿಕೆಟ್ ಆಗಿದೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ, ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀರಿ ಅಂತ?
ಪಕ್ಷ ಹೈಕಮಾಂಡ್ ಆಶೀರ್ವಾದದಿಂದ ನನಗೆ ಈ ಉತ್ತರ ಕನ್ನಡ ಕ್ಷೇತ್ರ ಆಯ್ಕೆ ಮಾಡಿ ಎಲ್ಲರೂ ಇಲ್ಲಿ ನಿಂತ್ಕೋಬೇಕು ಅಂತ ಒಂದು ಆಶೀರ್ವಾದ ಕೊಟ್ಟಿದ್ದಾರೆ. ಅದಕ್ಕೆ ನಿಮ್ಮ ಚಾನಲ್ ಮುಖಾಂತರ ನಮ್ಮ ಪಕ್ಷ ಹೈಕಮಾಂಡ್ಗೆ ಧನ್ಯವಾದಗಳು ಹೇಳಿಕೆ ಬಯಸ್ತೀನಿ. ಮುಖ್ಯವಾಗಿ ಈ ಕ್ಷೇತ್ರನಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಇರ್ತಕ್ಕಂಥ ಶ್ರೀ ಮಂಕಾಳು ವೈದ್ಯ ಸಾಹೇಬರು ಅವರು ಹಾಗೂ ಆರ್ ವಿ ಆರ್ ವಿ ದೇಶಪಾಂಡೆ ಸಾಹೇಬರು ಅವರು ಅಂತ ಇರ್ತಕ್ಕಂಥ ಎಲ್ಲ ಎಮ್ ಎಲ್ ಎಸ್ ಮತ್ತು ಡಿಸ್ಟ್ರಿಕ್ಟ್ congress ಕಮಿಟಿ ಒಂದು ಸ್ಟ್ರಾಟಜಿ ಮಾಡಿದ್ದಾರೆ. ಈಗ ತಾನೇ ಮೊನ್ನೆ ಸಿರ್ಸಿ ಮುಖ ಫಿನಿಶ್ ಮಾಡಿ ಈಗ ಇವತ್ತು ಭಟ್ಕಲ್ ಬಂದಿದ್ದೀನಿ. ಈಗ ಸ್ಟ್ರಾಟಜಿ ಪ್ರಕಾರ ನಾವು ಒಂದು ಒಂದು ಕ್ಷೇತ್ರ ಫಸ್ಟ್ ವಿಸಿಟ್ ಮಾಡ್ತಾ ಇದ್ದೀವಿ, ಆಮೇಲೆ ಡೀಪರ್ ಹೋಗ್ತೀನಿ.
ಇನ್ನೊಂದು ವಿಚಾರ ಏನಂದರೆ, ಈಗ ಕಳೆದ ಮೂವತ್ತು ವರ್ಷದಿಂದ, ಅಂದರೆ ಕಳೆದ ಕೆಲವೊಂದು ಅವಧಿಯಿಂದ ಇದು ಬಿ ಜೆ ಪಿಯ ಭದ್ರಕೋಟೆ ಎನ್ನುವಂಥದ್ದು, ಅದನ್ನು ಹೇಗೆ ನೀವು ಬ್ರೇಕ್ ಮಾಡಲು ತಯಾರಿಯನ್ನು ನಡೆಸಿದ್ರಿ ಅಂತ?
ಎಲ್ಲ ಜಿಲ್ಲೆ ನಾಯಕರು ಮತ್ತು khanapur ಕಿತ್ತೂರು ಸೇರಿ ನಾನು ಮತ್ತು ಬಾಬಾ ಸಾಹೇಬ್ ಪಾಟೀಲ್ ಅವರು ಒಂದು ಸ್ಟ್ರಾಟಜಿ ಮಾಡಿದ್ದಾರೆ. ಎಲ್ಲ ಈಗ ತಾನೇ ಹೇಳಲ್ಲ, ಬಟ್ ಖಂಡಿತವಾಗಿ ಈ ಬ ಈ ಬಾರಿ ಮೂವತ್ತು ಮೂವತ್ತು ಐದು ವರ್ಷದ ಏನು ಚ ಬಿ ಜೆ ಪಿ ಚಟುವಟಿ ಇಲ್ಲಿ ನಡೀತಾ ಇದೆ, ಅದು ನೋಡಿದರೆ ಟಿಕೆಟ್ ಆಗಿದ್ದ ಮೇಲೆ ಅವರಲ್ಲಿ ಭಾಳಷ್ಟು ಅಸಮಾಧಾನ ಬಂದಿದೆ. ಅವ್ರದ್ದೇ ಯುವ ಅಧ್ಯಕ್ಷರು ಎಲ್ಲ ನಿನ್ನೆ ರಾಜೀನಾಮೆ ಕೂಡ ಪತ್ರ ಸಲ್ಲಿಸಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಮ್ಮಲ್ಲಿ ಆ ಥರ ಯಾವುದೂ ಅಸಮಾಧಾನ ಇಲ್ಲ. ಎಲ್ಲರೂ ಒಗ್ಗಟ್ಟೆ ಆಗಿ ಒಂದು ಒಂದು ಸ್ಟ್ರಾಟಜಿ ಮಾಡ್ಕೊಂಡು ಒಂದು ದಾರಿಯಲ್ಲಿ ಹೋಗ್ತಾ ಇದ್ದೀವಿ. ಸೊ ಅವರು ಕೂಡ ಈಗ congressಗೆ ಸೇರ್ಪಡೆ ಆಗ್ತೀವಿ ಅಂತ ನಾನು ಹೇಳ್ತಾ ಇದ್ದೆ ಇದ್ದಾರೆ. ಸೊ ಅಂತ ಎಲ್ಲ ಜನರಿಗೆ ನಾವು ಜೊತೆಗೆ ಕರ್ಕೊಂಡು ಹೋಗಿ ಈ ಬಾರಿ ಇಲೆಕ್ಷನ್ ಗೆದ್ದೇ ಗೆಲ್ತೀವಿ ಅಂತ ಒಂದು ವಿಶ್ವಾಸ ಇದೆ.
ಈ ಹಿಂದೆ ಮಹಿಳೆಯಾಗಿ ಮಾರ್ಗರೆಟ್ ಆಳ್ವ ಅವರಿಗೆ ಟಿಕೆಟನ್ನು ನೀಡಿದರು ಈಗ ಕ್ಷೇತ್ರದಿಂದ, ಅವರು ಜಯವನ್ನು ಗಳಿಸಿದರು, ಬಿ ಜೆ ಪಿಯನ್ನು ಸೋಲಿಸಿದರು. ಈಗ ಮತ್ತೆ ಮಹಿಳೆಯಾಗಿ ನಿಮ್ಮನ್ನು ಹೈಕಮಾಂಡ್ ಕಣಕ್ಕಿಳಿಸಿದೆ, ಅದು ಯಾವ ರೀತಿ ಅದನ್ನು ಯೂಸ್ ಮಾಡ್ಕೊಳ್ತೀರಿ ಅಂತ?
ಯೂಸ್ ಮಾಡ್ದು ಅಂದರೆ ನಿನ್ನೆ ಮಾರಿಕಾಂಬ ದೇವಿ ಆಶೀರ್ವಾದದಿಂದ ಇವತ್ತು ಮುರುಡೇಶ್ವರ ಆಶೀರ್ವಾದ ತಗೊಂಡು ಖಂಡಿತವಾಗಿ ದೇವರು ಆಶೀರ್ವಾದ ಇದೆ, ಜನರ ಆಶೀರ್ವಾದ ಇದೆ, ಸ್ನೇಹ ಪ್ರೀತಿ ಇದೆ. ಅವರು ಎಲ್ಲರೂ ಜೊತೆಗೆ ಕರ್ಕೊಂಡು ಒಂದು ಒಂದು ವಾತಾವರಣನೇ ಈಗ ಸೃಷ್ಟಿ ಆಗಿದೆ congress ಪರ. ಯಾಕೆಂದರೆ ನಮ್ಮ ಸರ್ಕಾರ, congress ಸರ್ಕಾರ ಬಂದ ಮೇಲೆ ಏನು ಐದು ಗ್ಯಾರಂಟೀಸ್ ಜನರಿಗೆ ಮುಟ್ಟಿಸ್ತಾ ಇದ್ದಾರೆ. ಮುಖ್ಯವಾಗಿ ಅದರಲ್ಲಿ ಗ ಗೃಹಲಕ್ಷ್ಮಿ ಎರಡು ಸಾವಿರ ಪ್ರತಿಯೊಂದು ಮನೆ ಯಜಮಾನಿಗೆ ಸಿಗ್ತಾ ಇದೆ. ಗೃಹ ಜ್ಯೋತಿ ಇರಲಿ, ಶಕ್ತಿ ಇರಲಿ, ಯುವ ನಿಧಿ, ಅನ್ನ ಭಾಗ್ಯ, ಇದು ಎಲ್ಲ ಗ್ಯಾರಂಟೀಸ್ ಏನು ನಾವು ಮಾಡಿದ್ದೀವಿ ಅದು ಎಲ್ಲ ಜನರ ಮುಂದೆ ತಗೊಂಡು ಹೋಗಿ ಅವರಿಗೆ ವಿನಂತಿ ಮಾಡ್ತಾ ಇದ್ದೀನಿ. congress ಪಕ್ಷ, congress ಸರ್ಕಾರ ಬಡವ್ರ ಪರ ಸರ್ಕಾರ ಇದ್ದಾರೆ, ಮಹಿಳೆಯರ ಪರ ಸರ್ಕಾರ ಇದ್ದಾರೆ, ಯುವಕರ ಪರ ಸರ್ಕಾರ ಇದ್ದಾರೆ. ನೀವು ಹೆಂಗೆ ಎಪ್ಪತ್ತು ಮೂರಿಗೆ ಅವ್ರ ಮೇಲೆ ವಿಶ್ವಾಸ ಇಟ್ಕೊಂಡು ಎಲ್ಲರೂ ಗೆಲ್ಸಿದ್ದೀರಾ, ಈ ಬಾರಿ ಕೂಡ ಮೇಲೆ ಸೆಂಟ್ರಲಲ್ಲಿ ಕೂಡ ನಿಮ್ಮ ಪ್ರಶ್ನೆಗಳು ಮಣ್ ಮಣ್ಣಿ ಮಾಡಬೇಕಂದ್ರೆ ಇಲ್ಲಿಂದ congress ಆಶೀರ್ವಾದ ಕೊಡಲೇಬೇಕು ಅಂತ ವಿನಂತಿ ಅವರಿಗೆ ಮಾಡಲಿಕ್ಕೆ ಮುಂದೆ ಹೋಗ್ತಾ ಇದ್ದೀನಿ.
ಇನ್ನೊಂದು ವಿಚಾರ, ಕೊನೆ ಪ್ರಶ್ನೆ ಮೇಡಮ್. ಈಗ ಬಿ ಜೆ ಪಿಯಲ್ಲಿ ಅನಂತಕುಮಾರ್ ಹೆಗಡೆ ಅವರು ಮುಖ್ಯ ಒಂದು ಪ್ರಬಲ ಆಕಾಂಕ್ಷಿಯಾಗಿದ್ದರು. ಈ ಬಾರಿಯೂ ಸಹ ಟಿಕೆಟ್ ಸಿಗ ಸಿಗತ್ತೆ ಅನ್ನುವಂಥ ಬಗ್ಗೆ. ಈಗ ಅವರಿಗೆ ಟಿಕೆಟ್ ತಪ್ಪಿದೆ, ಕಾಗೇರಿಯವರನ್ನು ಕಣಕ್ಕಿಳಿಸಲಾಗಿದೆ. ಅವರಲ್ಲೇ ಸಾಕಷ್ಟು ಈಗ ಅಸಮಾಧಾನ ಇದೆ, ಭಿನ್ನಾಭಿಪ್ರಾಯಗಳಿದೆ. ಅದನ್ನು ನೀವು ಹೇಗೆ ಎನ್ಕ್ಯಾಶ್ ಮಾಡ್ತೀರಾ? ಮತ್ತು ಒಂದು ವಿಚಾರ ಏನಪ್ಪ ಅಂದರೆ, ಬಿ ಜೆ ಪಿಯವರು ಈ ಬಾರಿಯೂ ಸಹ ಮೇಲ್ಜಾತಿಯವರಿಗೆ ಮಣೆ ಹಾಕಿದ್ದಾರೆ ಎನ್ನುವಂಥದ್ದು ಅಸಮಾಧಾನ ಸಹ ಇದೆ. ಆ ಹಿಂದುಳಿದ ವರ್ಗದ ಮತವನ್ನು ಯಾವ ರೀತಿ ಸೆಳೀಲಿಕ್ಕೆ ಪ್ರಯತ್ನ ಮಾಡ್ತೀರಾ ಅಂತ.
ನೋಡಿ, ಪ್ರತಿಯೊಂದು ಟೈಮ್ ಬಿ ಜೆ ಪಿ ಅವರು ಮೇಲ ಇರ್ತಕ್ಕಂಥ ಸಮಾಜಕ್ಕೆ ಪ್ರಾಧಾನ್ಯ ಕೊಟ್ಟು ಈ ಬ ಮೂವತ್ತು ಮೂವತ್ತು ಐದು ವರ್ಷ ಇಲ್ಲಿ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಈಗ ಬಾರಿ ಕೂಡ ಅದೇ ರೀತಿ ಮಾಡಿದ್ದಾರೆ. congress ಪಕ್ಷ ಸಿದ್ಧಾಂತ, congress ಪಕ್ಷ ನಿರ್ಧಾರ, ಯಾವುದು ಜಾತಿ ಧರ್ಮ ಬಿಟ್ಟು ಎಲ್ಲರಿಗೆ ಸೇರಿ ನಾವು ಮಾಡೋರು ಪಕ್ಷ ಇದೆ. ಅದಕ್ಕೆ ಇಲ್ಲಿ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇರಲಿ, ಇಲ್ಲ ಅಂದರೆ ಆರ್ ವಿ ದೇಶಪಾಂಡೆ ಅವರು ಇರಲಿ, ಸತೀಶ್ ಸೈಲ್ ಅವರು ಇರಲಿ, ನಿವೇದಿತ್ ಅಲ್ವಾ ಇದ್ದಾರೆ ಇಲ್ಲಿಂದ, ಭೀಮಣ್ಣ ನಾಯಕ್ ಅವರು ಇದ್ದಾರೆ. ನೀವು ಎಲ್ಲರೂ ನೋಡಿದರೆ ನಾವು ಎಲ್ಲ ಹಿಂದುಳಿದು ಸಮಾಜದು, ನಾನು ಸ್ವಂತಾಗಿ khanapur ಕ್ಷೇತ್ರ ರಿಪ್ರೆಸೆಂಟ್ ಮಾಡಿ ಮರಾಠ ಇದ್ದೀನಿ. ಆ ನಿಟ್ಟಿನಲ್ಲಿ ನೀವು ನೋಡಿದರೆ ಎಲ್ಲರೂ ಹಿಂದುಳಿದು ಜಾತಿದು ಎಲ್ಲ ಸಮಾಜದ್ದು ನಾವು ಶಾಸಕರು, ಮಾಜಿ ಶಾಸಕರು ಆಗಿದ್ದೀವಿ. ಸೊ congress ಪಕ್ಷ ಯಾವಾಗ್ಲೂ ಹಿಂದುಳಿದು ಸಮಾಜದ ಜೊತೆ ಇದ್ದಾರೆ. ಸೊ ಅವರಿಗೆ ಮುಂದೆ ತರೋದು ಪ್ರಯತ್ನ ಪ್ರತಿಯೊಂದು ಕ್ಷೇತ್ರದಿಂದ ಮಾಡ್ತಾ ಇದ್ದಾರೆ. ಈ ಬಾರಿ ಕೂಡ ಉತ್ತರ ಕನ್ನಡ ಕ್ಷೇತ್ರ ಒಂದು ಹಿಂದುಳಿದು ಮರಾಠ ಸಮಾಜ ಇರ್ತಕ್ಕಂಥ ಸಮಾಜಕ್ಕೆ ಕೊಟ್ಟಿದ್ದಾರೆ. ಸೊ ನನಗೆ ಅಂತ ವಿಶ್ವಾಸ ಇದ್ದಾರೆ. ಎಲ್ಲ ಸೇರಿ, ಎಲ್ಲ congress ಪಕ್ಷ, ಎಲ್ಲ ಮುಖಂಡರು, ಕಾರ್ಯಕರ್ತರು ಸೇರಿ ಖಂಡಿತವಾಗಿ ಈ ಬಾರಿ congress ಬಾವುಟ ಇಲ್ಲಿ ಹಾಕ್ತೀನಿ ಅಂತ ವಿಶ್ವಾಸ ಇದೆ.
ಒಟ್ಟಾರೆಯಾಗಿ ಇದು ಏನು congress ನ ಅಭ್ಯರ್ಥಿಯಾಗಿರತಕ್ಕಂಥ anjali nimbalkar ಅವರ ಒಂದು ಅಭಿಪ್ರಾಯ, ಗೆಲುವಿನ ವಿಶ್ವಾಸವನ್ನು ಈಗಾಗಲೇ ವ್ಯಕ್ತಪಡಿಸಿರತಕ್ಕಂಥದ್ದು. ಅದೇ ರೀತಿ ನಾವು ಈಗ ಚುನಾವಣಾ ಸಿದ್ಧತೆಯಲ್ಲಿ ತೊಡಗಿಕೊಂಡಿದ್ದೇವೆ ಎನ್ನುವಂಥ ಬಗ್ಗೆಯೂ ಅಭಿಪ್ರಾಯವನ್ನು ಹೇಳಿದ್ದಾರೆ. Darshan Naik, news eighteen, Karwar.